ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಅವನಿಕಾ. ಸಾಮಾಜಿಕ ಸಂವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಮೊನ್ನೆ ಸುಮಾರು ಒಂದು ತಿಂಗಳ ಹಿಂದೆ ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಒಂದು ದೇವಸ್ಥಾನಕ್ಕೆ ಪ್ರವೇಶ ಮಾಡ್ತಾರೆ ದಲಿತ ಜನಾಂಗದ ಒಂದು ಗಂಡು ಮಗು. ಅದಕ್ಕಾಗಿ ಆ ಊರಿನವರು ದೇವಸ್ಥಾನಕ್ಕೆ ಒಳಗಡೆ ಬಂದು ಅಲ್ಲದೆ ದೇವರನ್ನು ಮುಟ್ಟಿದ್ದಕ್ಕೆ ಅದು ಅಪಶಕುನ ಆಗಿದೆ. ಹಾಗಾಗಿ ಅರವತ್ತು ಸಾವಿರ ರೂಪಾಯಿನ ನೀನು ಕೊಟ್ಟರೆ ನಾವು ದೇವರನ್ನ ಶುಚಿಗೊಳಿಸಬೇಕು, ಇಲ್ಲ ಅಂತಂದರೆ ಊರು ಬಿಟ್ಟು ಹೋಗಬೇಕು, ನಾವು ನಿನಗೆ ಬಹಿಷ್ಕಾರ ಆಗ್ತಾ ಇದ್ದೀವಿ ಅಂತೇಳಿ ತಾಯಿ ಮಗನಿಗೆ ಪಂಚಾಯಿತಿ ಕರೆದು ಈ ರೀತಿ ಒಂದು ಅವಮಾನವನ್ನು ಮಾಡಿರ್ತಾರೆ. ಈ ಒಂದು ವಿಚಾರ ತಿಳಿದು ನಮ್ಮ ಹೋರಾಟಗಾರರಲ್ಲಿ ಒಬ್ಬರಾದಂಥವರು ಇದನ್ನು ಧ್ವನಿ ಎತ್ತಿ ಅವರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಅವರ ಮನೆಗೆ ಹುಡ್ಕೊಂಡು ಹೋಗಿ ಅವರನ್ನು ಭೇಟಿ ಮಾಡಿ ಆ ಮಗನಿಗೆ ಸಾಂತ್ವನ ಹೇಳಿ, ನೀನು ಬೇಜಾರು ಮಾಡ್ಕೋಬೇಡ, ನಿಮ್ಮಮ್ಮನಿಗೆ ಅವಮಾನ ಆಯಿತು ಅಂತ ಯಾವುದೇ ರೀತಿಯೂ ನೀನು ಬೇಜಾರು ಮಾಡ್ಕೋಬೇಡ, ನಾವು ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಮಧುಗಿರಿ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ದೂರನ್ನು ದಾಖಲಿಸಿ ಎಫ್ ಐ ಆರನ್ನು ಮಾಡಿರ್ತಾರೆ. ಯಾರೆಲ್ಲ ಅವಮಾನ ಮಾಡಿದ್ರೋ, ಯಾರೆಲ್ಲ ದುಡ್ಡಿಗಾಗಿ ಬೇಡಿಕೆ ಇಟ್ಟಿದ್ರೋ ಅವ್ರ ಮೇಲೆಲ್ಲ ಕ್ರಮ ತಗೊಳ್ತಾರೆ. ಸೊ ಹಾಗಾಗಿ ಈ ವಿಚಾರದಲ್ಲಿ ಒಂದು ನ್ಯಾಯ ಸಿಕ್ಕಿದಂತಹ ಖುಷಿ ಈ ಸಾಮಾಜಿಕ ಸಂವಾದದಲ್ಲಿ ಅಂದರೆ, ಆ ಚಿಕ್ಕ ಮಕ್ಕಳ ಮೇಲೆ ಎಂಥ ಪರಿಣಾಮ ಬೀಳುತ್ತೆ. ಆ ಹುಡುಗ ತುಂಬಾ ಸಾಫ್ಟ್ ನೇಚರ್ ಇರುವಂಥ, ಒಂದು ತಾಳ್ಮೆ ನೇಚರ್ ಇರುವಂಥವನು. ಹಾಗಾಗಿ ಬೈಸ್ಕೊಂಡು ಹತ್ಕೊಂಡು ಮನೆಗೆ ಬಂದು ಅಮ್ಮನಿಗೆ ಹೇಳ್ದ. ಅದೇ ಜಾಗದಲ್ಲಿ ಯಾರು ಕೋಪಿಷ್ಟ ಇನ್ನೊಬ್ಬ ಹುಡುಗ ಆ ಥರ ಏನಾದರೂ ಕಾನೂನು ಬಾಹಿರ ಕೆಲಸಗಳನ್ನೇನಾದರೂ ಮಾಡಿ ಬಂದಿದ್ರೆ ಎಷ್ಟೆಲ್ಲ ಅನಾಹುತಗಳಾಗ್ತಿತ್ತಲ್ವ. ದೊಡ್ಡೋರು ಹಿರಿಯರು ಅನ್ನೋ ಬೆಲೆ ಕೊಡದೇ ಇರೋಂಥ ಕೆಲವು ಮಕ್ಕಳು ಇರ್ತಾರೆ. ಅಂಥ ಜಾಗದಲ್ಲಿ ಯಾರಾದರೂ ಮನನೊಂದು ಈ ರೀತಿ ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ದೊಡ್ಡವರ ಗತಿ ಏನು? ನಿಮ್ಮ ಮಾನನ ನೀವೇ ತಗೊಳ್ತೀರಾ? ಅದಕ್ಕಾಗಿ ಹೇಳೋದು, ಎಲ್ಲರನ್ನೂ ಒಂದೇ ರೀತಿ ಸಮಾನರಾಗಿ ನೋಡಬೇಕು. ದೇವಸ್ಥಾನ ಪ್ರವೇಶ ಮಾಡಿದ ತಕ್ಷಣ ಅದು ಅಪವಿತ್ರಗೊಳಿಸೋಲ್ಲ. ಹಾಗಾಗಿ ತಾವು ಇನ್ನು ಮುಂದೆ ಎಲ್ಲೇ ಆಗಿರಲಿ ಇಂಥ ಒಂದು ವಿಶೇಷ ದೇವಸ್ಥಾನಗಳಿಗೆ ಪ್ರವೇಶಗಳು ಮಾಡಿದಾಗ ಅದು ಅವಮಾನ ಆಗಲ್ಲ, ಇನ್ನು ಹೆಮ್ಮೆ ಆಗುತ್ತೆ. ನಮ್ಮ ದೇವರನ್ನು ಕೂಡ ಇವರು ಆರಾಧಿಸ್ತಾರೆ, ಪೂಜಿಸ್ತಾರೆ, ಗೌರವಿಸ್ತಾರೆ, ಪ್ರಾರ್ಥಿಸ್ತಾರೆ ಅನ್ನೋ ಒಂದು ಅಭಿಮಾನ ನಿಮ್ಮಲ್ಲಿ ಇರಲಿ ಅನ್ನೋದು ಒಂದು ವಿಚಾರ. ಹಾಗಾಗಿ ನಮಗೊಂದು ಖುಷಿ ಆ ಒಂದು ಗಂಡು ಮಗುಗೆ ಮತ್ತು ಅವರ ತಾಯಿಗೆ. ನಮ್ಮ ಹೋರಾಟಗಾರರೇ ಕೆಲವರು ಹೋಗಿ ಅವರಿಗೆ ನ್ಯಾಯ ಕೊಡಿಸಿ ಸ್ಟೇಷನ್ಗೆ ಕರ್ಕೊಂಡೋಗಿ ಎಫ್ ಐ ಆರ್ನ ದೂರು ದಾಖಲು ಮಾಡಿ ಯಾರು ಅವರನ್ನು ಬೈದರು, ಅವಮಾನಿಸಿದರು ಮತ್ತು ಊರಿಂದ ಬಹಿಷ್ಕಾರ ಹಾಕಿದ್ರು, ಇವ್ರಿಗೆ ಯಾರು ಕೊಟ್ಟರು ಕಾನೂನನ್ನು? ಕೋರ್ಟಲ್ಲಿ ತೀರ್ಪಾಗೋಕ್ಕೆ ಮೂರರಿಂದ ನಾಲ್ಕು ವರ್ಷ ತಗೊಳುತ್ತೆ. ಇವರು ಸುಮಾರು ಒರೆ ಒಂದೇ ದಿನದಲ್ಲಿ ಇತ್ಯರ್ಥ ಮಾಡ್ತಾರೆ ಅಂದರೆ ಕೋರ್ಟ್ಗಿಂತ ಸ್ಪೀಡಾ ಇವ್ರ ಪಂಚಾಯಿತಿ? ಕೋರ್ಟ್ಗಿಂತ ನ್ಯಾಯಾಲಯಕ್ಕಿಂತ ಇವರು ದೊಡ್ಡವರ?
ಈಗ ಆಗಬಾರ್ದು. ಇದು ಮೊದಲೇ ನಿಲ್ಲಿಸಿದ್ರು, ಆದರೂ ಕೂಡ ಮತ್ತೊಮ್ಮೆ ಮಾತಾಡುವಂಥ ಕೆಲಸ, ನಡೆಯುವಂಥ ಕೆಲಸ, ಅವಮಾನ ಮಾಡುವಂಥ ಕೆಲಸ, ಜಾತಿ ಭೇದಗಳನ್ನು ಮಾಡುವಂಥ ಕೆಲಸ ನಡೀತಾ ಇದೆ. ಇದು ಆದಷ್ಟು ಬೇಗ ಇಲ್ಲಿಗೆ ನಿಲ್ಲಿ ಅಂತ ಈ ಒಂದು ಸಾಮಾಜಿಕ ಸಂವಾದದಲ್ಲಿ ನಾನು ತಿಳಿಸೋಕೆ ಇಷ್ಟಪಡ್ತೀನಿ. ನಮಗೆ ಆ ಹುಡುಗನಿಗೆ, ತಾಯಿ ಮಗನಿಗೆ ನ್ಯಾಯ ಕೊಡಿಸಿದಂಥ ಒಂದು ಕ್ಷಣ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟಿದೆ. ಸೊ ಹಾಗಾಗಿ ಸಂವಿಧಾನ ಇನ್ನೂ ಜೀವಂತವಾಗಿದೆ, ನ್ಯಾಯಾಂಗ ಕೂಡ ಜೀವಂತವಾಗಿದೆ, ಅಧಿಕಾರಿಗಳು ಕೂಡ ಜೀವಂತವಾಗಿದ್ದಾರೆ ಅನ್ನೋದಕ್ಕೆ ಇದೆ ಸಾಕ್ಷಿ. ಈ ಪಂಚಾಯಿತಿ, ಈ ಹಳ್ಳಿಕಟ್ಟೆ ನ್ಯಾಯ ಇದನ್ನೆಲ್ಲ ಬಿಟ್ಟು ನ್ಯಾಯಾಲಯಕ್ಕೆ ಬನ್ನಿ, ಕಾನೂನು ಪ್ರಕಾರ ಬನ್ನಿ ಅಂತ ಹೇಳ್ತಾ, ಯಾರಿಗೇ ಆಗಲಿ ಯಾರು ಕೂಡ ಅವಮಾನ ಮಾಡಬಾರ್ದು. ಒಂದು ವೇಳೆ ಹಾಗಾಗಿದ್ದಲ್ಲಿ ನೀವು ಕಾನೂನಿಗೆ ಒಪ್ಪಿಸ್ಬೇಕೇ ವಿನಃ ನೀವೇ ಕಾನೂನು ಕೊಡೋ ಅಂಥವ್ರು ಆಗಬಾರ್ದು ಅನ್ನೋದು ನಮ್ಮ ಒಂದು ಈ ವಿಚಾರ. ಆ ತಾಯಿ ಮಗನಿಗೆ ನಾವು ಖುಷಿ ಪಡ್ತೀವಿ ನ್ಯಾಯ ಸಿಕ್ಕಿದ್ದಕ್ಕೆ. ಧೈರ್ಯವಾಗಿರಿ, ಏನೂ ಆಗಲ್ಲ. ಇವರೆಲ್ಲ ಯಾರೇ ಆಗಿರಲಿ, ಯಾರಿಂದ ಯಾರಿಗೂ ಏನೂ ತೊಂದರೆ ಆಗಲ್ಲ. ಧೈರ್ಯವಾಗಿರಬೇಕು, ಕಾನೂನುಬದ್ಧವಾಗಿ ನಡ್ಕೋಬೇಕು, ಅಟ್ಲೀಸ್ಟು ಮನುಷ್ಯತ್ವ ಮಾನವೀಯತೆಗೋಸ್ಕರನಾದರೂ ಬದುಕಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.